ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೀಣಾ ಸತೀಶ್. ಇವತ್ತು ಒಂದು ಹಲ್ವದ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಬನ್ನಿ, dudhi halwa ಅಥವಾ sorekaihalwa ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ತುಂಬ ಚೆನ್ನಾಗಿರೋ ರೆಸಿಪಿ, ಏನೆಲ್ಲ ಬೇಕು ಅಂತ ಹೇಳ್ತೀನಿ. ಇಲ್ಲಿ ನೋಡಿ, ಒಂದು ದೊಡ್ಡ ಸೈಜಿನ ಸೋರೆಕಾಯಿಯಲ್ಲಿ ಅರ್ಧ ಭಾಗದಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇದರ ಸಿಪ್ಪೆಯನ್ನು ತೆಗೆದು ಇಟ್ಕೊಂಡಿದ್ದೀನಿ ನಾನು. ಈ ಥರ ಹೋಳುಗಳಾಗಿ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಇರುವ ಈ ತಿರುಳಿನ ಭಾಗ ಇದೆಯಲ್ಲ, ಅದನ್ನು ನಾವು ಚೆನ್ನಾಗಿ ಕಟ್ ಮಾಡ್ಕೋಬೇಕು. ಅದನ್ನು ತುರಿಯೋಕ್ಕಾಗಲ್ಲ, ಅದು ಹಾಕಿದರೆ ಚೆನ್ನಾಗಿರಲ್ಲ. ಈ ಥರ ಕಟ್ ಮಾಡಿ ಅದನ್ನು ತೆಗೆದಿಟ್ಕೋಬೇಕು. ನೋಡಿ, ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ. ಈ ಬೀಜ ಇರುವ ಪಾರ್ಟ್ ಇದೆಯಲ್ಲ, ಆ ತಿರುಳಿನ ಭಾಗ ಬೇಡ ನಮಗೆ. ತಿರುಳನ್ನು ನೀವು ಬಿಸಾಡುವ ಅವಶ್ಯಕತೆ ಇಲ್ಲ. ಅದರಲ್ಲಿ ನಾವು ಅದನ್ನು ಬೇಯಿಸಿ ಕಾಯಿ ಬೆಲ್ಲ ಹಾಕಿ ನಾವು ಜ್ಯೂಸ್ ಮಾಡಿ ಅದನ್ನು ಕುಡಿಬೋದು. ನೋಡಿ, ಎಲ್ಲ ಹೋಳನ್ನೀಗ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಈ ತುರಿಯುವ ಮಣೆ ಇರುತ್ತಲ್ಲ, ಗ್ರೇಟರ್ ಇರುತ್ತಲ್ಲ, ಇದರಲ್ಲಿ ನಾವು ದೊಡ್ಡ ಸೈಜ್ ಇರುತ್ತಲ್ಲ ಆ ಹೋಲಲ್ಲಿ ಈ ಥರ ಚೆನ್ನಾಗಿ ತುರ್ಕೋಬೇಕು. ನಾನೀಗ ಎಲ್ಲ ಸೋರೆಕಾಯಿಯ ಹೋಳನ್ನು ತುರ್ಕೊಂಡು ಇಟ್ಕೋತೀನಿ. ನೋಡಿ, ಈಗ ಹಲ್ವ ಮಾಡೋಕ್ಕೆ ನೋಡಿ, ಈ ದೊಡ್ಡ ಸೈಜಿನ ಬೌಲಲ್ಲಿ ನಾನು ಒಂದು ಬೌಲಷ್ಟು ಸೋರೆಕಾಯಿಯನ್ನು ತಗೊಂಡಿದ್ದೀನಿ. ಇನ್ನು ಸಕ್ಕರೆ ಒಂದು ಕಪ್ಪಷ್ಟು ನಾನು ತಗೊಂಡಿದ್ದೀನಿ. ಸಕ್ಕರೆ ಹಾಕ್ಕೊಂಡಿರುವ ಕಪ್ಪಲ್ಲಿ 3 ಬೌಲ್ ಆಗುವಷ್ಟು ಸೋರೆಕಾಯಿ ತುರಿ ಇದೆ. ನಿಮಗೆ ಅಳತೆ ತೆಗೋಬೇಕಾದ್ರೆ ಈಸಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಗೋಡಂಬಿ ಮತ್ತು ಬಾದಾಮಿಯನ್ನು ಈ ಥರ ಸಣ್ಣ ಪೀಸಾಗಿ ತಗೊಂಡಿದ್ದೀನಿ. ನೋಡಿ, ಸ್ವಲ್ಪ ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿ ಸಕ್ಕರೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣ ಲೋಟದಲ್ಲಿ ಹಸಿ ಹಾಲನ್ನು ತಗೊಂಡಿದ್ದೀನಿ. ಒಂದು 5ರಿಂದ 6 ಸ್ಪೂನಷ್ಟು ತುಪ್ಪ ತಗೊಂಡಿದ್ದೀನಿ. ಈಗ ಒಂದು ಬಾಣಲೆ ಇಟ್ಟು ಬಾಣಲೆಗೆ ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದು ಬಿಸಿಯಾದ ನಂತರ ಗೋಡಂಬಿ ಮತ್ತು ಬಾದಾಮಿಯನ್ನು ಸ್ವಲ್ಪ ಕೆಂಪಗಾಗುವಷ್ಟು ಹುರ್ಕೋಬೇಕು. ಈಗ ಇದು ಹುರ್ಕೊಂಡಾಗಿದೆ. ಅದೇ ಬಾಣಲೆಗೆ ಇನ್ನು 2 ಸ್ಪೂನಷ್ಟು ಪುನಃ ತುಪ್ಪ ಹಾಕ್ಕೊಂಡು ನಾವು ಏನು ತುರಿದಿಟ್ಕೊಂಡಿದ್ದೀವಲ್ಲ ಸೋರೆಕಾಯಿ ತುರಿಯನ್ನು ಇದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಪ್ಪದಲ್ಲಿ ಚೆನ್ನಾಗಿ ಹುರಿದಾಗ ಅದು ತುಪ್ಪ ಎಲ್ಲ ಅದರಲ್ಲಿ ಹಿರ್ಕೊಂಡಿರುತ್ತಲ್ಲ, ನಿಮಗೆ ತಿನ್ನುವಾಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಇದನ್ನು ಒಂದು 2 ನಿಮಿಷ ನೀವು ಫ್ರೈ ಮಾಡ್ಕೋಬೇಕು. ನಾರ್ಮಲಾಗಿ ನಾವು ಬೂದು ಗುಂಬಳಕಾಯಿ ಹಲ್ವಾನು ಇದೇ ಥರ ಮಾಡ್ತೀವಿ, ಆದರೆ ಅದು ಬೇಗ ಬೇಯುತ್ತೆ. ಇದು ಸ್ವಲ್ಪ ಬೇಯೋಕ್ಕೆ ಟೈಮ್ ಹಿಡಿಯುತ್ತೆ ನಿಮಗೆ. ಈಗ ಈ ಹಾಲು ತಗೊಂಡಿದ್ದೀವಲ್ಲ, ಇದು ಹಸಿ ಹಾಲು. ಇದನ್ನೀಗ ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ಹೊತ್ತು ಒಂದು 2 ನಿಮಿಷ ಬೇಯೋಕ್ಕೆ ಬಿಟ್ಟರೆ ಒಳ್ಳೆಯದು. ಮುಚ್ಚಳ ಮುಚ್ಚಿ ನೀವು ಬೇಯೋಕ್ಕಿಟ್ಟರೆ ಬೇಗ ಅದು ಬೇಯುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯಿಸ್ಬೇಕು. ನೋಡಿ, ಇದೀಗ ಬೆಂದಿದೆ. ಹಾಲು ಚೆನ್ನಾಗಿ ಇಂಗಿದೆ. ನೋಡಿ, ಹಾಲಿನ ಅಂಶ ಕಮ್ಮಿ ಆಗಿದೆ.
ಹಾಲು ಸ್ವಲ್ಪ ಅದು ಒಡೆದಾಗುತ್ತೆ, ಆಗ ಒಂಥರ ನಿಮಗೆ ಕೋವಾ ಅಂತ ಹೇಳ್ತೀವಲ್ಲ, ಆ ಟೆಕ್ಸ್ಚರಿಗೆ ಬರುತ್ತೆ ಅದು ನೋಡಿ. ಈಗ ಹಾಲೆಲ್ಲ ಚೆನ್ನಾಗಿ ಇಂಗು ಹೋಗಿದೆ ಅಲ್ವ. ಈಗ ನಾವು ಸಕ್ಕರೆಯನ್ನು ಹಾಕೋಬೇಕು. ನೋಡಿ, ಈ ಬೌಲಲ್ಲಿ 3 ಬೌಲ್ ಆಗುವಷ್ಟು ಸೋರೆಕಾಯಿ ತುರಿ ನಿಮಗೆ ಅಳತೆಗೆ ಬೇಕಾದರೆ ಹೇಳ್ತಾ ಇದ್ದೀನಿ, ತಗೊಂಡಿದ್ದೀನಿ. ಸಕ್ಕರೆ 1 ಬೌಲಷ್ಟು ತಗೊಂಡಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಕಮ್ಮಿ, ಅಂದರೆ 3/4 ಬೌಲಷ್ಟು ಸಕ್ಕರೆ ಹಾಕ್ಕೊಂಡ್ರೂ ಸಾಕಾಗುತ್ತೆ. ಸಿಹಿ ಕಮ್ಮಿ ಬೇಕಾದರೆ ಕಮ್ಮಿನೇ ಹಾಕ್ಕೊಳ್ಳಿ. ನೋಡಿ, ಈ ಥರ ಸಕ್ಕರೆ ಹಾಕಿದ ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಕಂಪ್ಲೀಟಾಗಿ ಸೋರೆಕಾಯಿ ನೀರಿನ ಅಂಶ ಇದ್ದರೆ ಈ ಸಕ್ಕರೆ ಜೊತೆ ಅದು ಫುಲ್ಲಾಗಿ ಬಿಡುತ್ತೆ. ಪುನಃ ಅದೆಲ್ಲ ಸಕ್ಕರೆ ಪಾಕ ಥರ ಆಗುತ್ತಲ್ಲ, ಆಗ ಡ್ರೈ ಆಗ್ತಾ ಬರುತ್ತೆ. ಇದನ್ನು ಚೆನ್ನಾಗಿ ನಾವು ಹೈ ಫ್ಲೇಮಲ್ಲಿಟ್ಟೆ ನೀವು ಮಿಕ್ಸ್ ಮಾಡ್ತಾ ಬನ್ನಿ. ನಿಮಗೆ ಸಕ್ಕರೆ ಒಂಥರ ಪಾಕ ಥರ ಗಟ್ಟಿ ಥರ ಬರುತ್ತಲ್ವ, ಆಗ ನಿಮಗೆ ಅದು ಆಗಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಸಕ್ಕರೆಯಲ್ಲೇ ಏನು ಸೋರೆಕಾಯಿ ಇದೆ ಅದು ಚೆನ್ನಾಗಿ ಬೇಯುತ್ತೆ. ಈಗ ನೋಡಿ, ಇದು ಡ್ರೈ ಆಗ್ತಾ ಇದೆ, ಸ್ವಲ್ಪ ಪಾಕ ಥರ ಬರೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಈಗ ಹಾಲಿನ ಕೆನೆ ಇರುತ್ತಲ್ವ, ನಾವು ತುಪ್ಪ ಮಾಡೋಕ್ಕಂತ ತೆಗೆದಿಡ್ತೀವಲ್ವ ಹಾಲಿನ ಕೆನೆ, ಇದನ್ನು ಹಾಕೋಬೇಕು. ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ, ಮತ್ತು ನಿಮಗೆ ಸ್ವಲ್ಪ ಅದು ಗಟ್ಟಿನೂ ಆಗುತ್ತೆ. ಇದರ ಬದಲಿಗೆ ನೀವು ಕೋವಾ ಹಾಕೋಬೋದು, ಅಥವಾ ಹಾಲಿನ ಪುಡಿಗೆ ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಸ್ವಲ್ಪ ಬಿಸಿ ಮಾಡಿ ಮಿಕ್ಸ್ ಮಾಡಿ ಅದನ್ನು ಬೇಕಾದರೂ ಹಾಕೋಬೋದು. ಹಾಲಿನ ಕೆನೆ ಟೇಸ್ಟ್ ನಿಮಗೆ ಚೆನ್ನಾಗಿ ಬರುತ್ತೆ. ಇದನ್ನು ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ತಾ ಇರಬೇಕು. ಇದು ನೋಡಿ, ಈಗ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ಈಗ ಏನು ಹುರಿದಿಟ್ಟಿರುವ ಗೋಡಂಬಿ ಮತ್ತು ಬಾದಾಮಿ ಇದೆಯಲ್ಲ, ಇದನ್ನು ಹಾಕೋಬೇಕು. ಇದ್ರ ಬದಲಿಗೆ ದ್ರಾಕ್ಷಿನೂ ಹಾಕೋಬೋದು. ನಿಮಗೆ ಡ್ರೈ ಫ್ರೂಟ್ಸ್ ಏನು ಇಷ್ಟನೋ ಅದನ್ನು ಹಾಕೋಬೋದು. ನೋಡಿ, ಇದೀಗ ರೆಡಿಯಾಗಿದೆ. ಕೊನೆಯಲ್ಲಿ 1 ಸ್ಪೂನಷ್ಟು ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಪುಡಿ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು, ಹಲ್ವ ನಿಮಗೆ ರೆಡಿ ಆಗುತ್ತೆ. ಇದಕ್ಕೆ ಜಾಸ್ತಿ ತುಪ್ಪ ಹಾಕುವ ಅವಶ್ಯಕತೆಯೇ ಇಲ್ಲ. ಒಂದು 4 ಸ್ಪೂನಷ್ಟು ತುಪ್ಪ ಇದ್ದರೆ ಸಾಕು, ಈ ಹಲ್ವ ರೆಡಿ ಆಗುತ್ತೆ. ಸೋರೆಕಾಯಿಯಿಂದ ಮಾಡಿರುವ ಹಲ್ವ ಅಂತ ನಿಮಗೆ ಗೊತ್ತಾಗೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾರ್ಮಲಾಗಿ ನಾವು ಬೂದು ಕುಂಬಳಕಾಯಿ ಅಂದರೆ ಕಾಶಿ ಹಲ್ವ ಅಂತ ಹೇಳ್ತೀವಲ್ವ, ಅದನ್ನು ಮಾಡ್ತೀವಲ್ವ, ಇದನ್ನೊಮ್ಮೆ ಮಾಡಿ ನೋಡಿ, ಅದಕ್ಕಿಂತನೂ ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹೆಲ್ದಿ ರೆಸಿಪಿ ಕೂಡ. ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.